RAMADURG-ಪಟ್ಟಣದ ಟಿಪ್ಪು ವೃತ್ತದಿಂದ ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೆ ಸಾರ್ವಜನಿಕರಿಗೆ ಕೊಳಚೆ ಕಾಟ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ RAMADURG-ಪಟ್ಟಣದ ಟಿಪ್ಪು ವೃತ್ತದಿಂದ ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೆ ಚರಂಡಿ ಅವ್ಯವಸ್ಥೆ. ರಾಮದುರ್ಗ ಪಟ್ಟಣದಲ್ಲಿ ಸತತವಾಗಿ ಕೇವಲ 1 ಗಂಟೆಯವರೆಗೆ ಮಳೆಯಾದರೆ ಸಾಕು, ಮಳೆ ನೀರು ರಸ್ತೆಯ ಮೇಲೆ ನಿಂತು ಸಾರ್ವಜನಿಕರಿಗೆ ಕೊಳಚೆ ಕಾಟ ಶುರುವಾಗುತ್ತೆ. ಪಟ್ಟಣದ ಮಳೆಯಾದ ನೀರು ಚರಂಡಿಯ ಮುಖಾಂತರ ಟಿಪ್ಪು ವೃತ್ತದಿಂದ ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೆ ಚರಂಡಿಯ ನೀರು ರಸ್ತೆಯಲ್ಲಿ ನಿಂತು ಸಾರ್ವಜನಿಕರಿಗೆ ತೊಂದರೆಯಾಗಿದೆ. ಮತ್ತು ಇಲ್ಲಿ ಭವಾನಿನಗರದಲ್ಲಿದ್ದ ಮನೆಗಳಿಗೂ ಚರಂಡಿಯ ನೀರು ನುಗ್ಗಿದೆ. ಚರಂಡಿ ತುಂಬಾ ಕಸ, ಪ್ಲಾಸ್ಟಿಕ್ ಕಡ್ಡಿಯಿಂದ ತುಂಬಿದೆ. ನೀರು ಎಲ್ಲಿ ಸಾಗಬೇಕು? ಮಳೆಯಾದರೆ ಚರಂಡಿ ನೀರು ರಸ್ತೆಯ ಮೇಲೆ ನಿಂತು ಗಬ್ಬು ನಾರುತ್ತೆ. ಇದಕ್ಕೆ ಕೊನೆ ಎಂದು. ಮತ್ತು ಇಲ್ಲಿ ಹಲವಾರು ಗ್ಯಾರೇಜ್ಗಳು ಮತ್ತು ಮನೆಗಳ ಒಳಗೆ ಚರಂಡಿ ನೀರು ನುಗ್ಗಿದೆ. ಹಲವಾರು ಬಾರಿ ಪುರಸಭೆಗೆ ತಿಳಿಸಿದ ನಂತರವೂ ಕೂಡ ಬಂದು ನೋಡಿದರು ಕೂಡ ಹೋದ್ರೂ ಕೂಡ ಕ್ಯಾರೆ ಅನ್ನದ ಪುರಸಭೆ ಅಧಿಕಾರಿಗಳು. ಈ ಸಮಸ್ಯೆಗೆ ನೇರ ಕೊನೆ ಪುರಸಭೆ ಅಧಿಕಾರಿಗಳು ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ.
ಬಂದಂತಕ್ಕಂಥ ನೀರು ಚರಂಡಿ ಬ್ಲಾಕ್ ಆಗಿದೆ ಅಂತ ಹೇಳಿ ಬರ್ತಾ ಇದೆಯಾ?
ಹಾಂ, ಬ್ಲಾಕ್ ಆಗೈತೆ ಸರ್, ಚರಂಡಿ ಬ್ಲಾಕ್ ಆಗೈತೆ ರೀ.
ಮುಂದೆ
ಇಲ್ಲಿ ಡೊಂಗಿ ಜರ, ಆಮೇಲೆ ರೀ ಕುಡಿ ನೀವು ಸ್ವಚ್ಛತಾ ಇಲ್ರಿ ಇಲ್ಲಿ ಏರಿಯಾ. ಭವಾನಿ ನಗರ್ ಅಂತೇಳಿ ಕೊಟ್ಟಾರ. ಮತ್ತು ಟ್ಯಾಕ್ಸ್ ತುಂಬ್ಕೊಂಡ್ರು ಟ್ಯಾಕ್ಸ್ ಕರೆಕ್ಟಾಗಿ ತುಂಬ್ಕೋತಾರೆ, ಆದ್ರೆ ಕೆಲಸ ಮಾಡಾಕತ್ತಿಲ್ಲ ರೀ ಇಲ್ಲಿ. ಇಲ್ಲಿ ಕೆಲಸ ನೀರು ಕುಡಿ ನೀರು ಇಲ್ರಿ, ಗಟ್ರ ಇಲ್ಲ, ಏನಿಲ್ಲ ರೀ ಇಲ್ಲಿ.
ಪುರಸಭೆಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಏನಾರ ಮನವಿ ಮಾಡಿದ್ರ?
ಎಲ್ಲ ಮನವಿ ಮಾಡೇವಿ ಸರ್, ಅರ್ಜಿ ಕೊಟ್ಟೇವಿ ರೀ, DC ಮಟಾನು ಹೋಗೈತ್ರಿ. ಚೀಫ್ ಆಫೀಸರ್ ಸರ್ ಕರ್ಕೊಂಬಂದು ತೋರಿಸಿದೇವಿ ನಾವು. ಅವರು ಬರ್ತಾರ, ನೋಡ್ತಾರ, ಹೋಗ್ತಾರ್ರಿ, ಕೆಲಸ ಮಾಡಾತಿಲ್ರಿ ಇಲ್ಲಿ.
ನಿಮ್ಮ ಹೆಸರು?
ಸುರೇಶ್ ಕಂಬಾರ್ ರೀ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.